ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಲಾಂಜೈನಸ್ ವಿಮರ್ಶಕ ಬರೆದ ಆನ್ the Sublime ಎನ್ನುವ ವಿಮರ್ಶಾ ಕೃತಿಯನ್ನು ಕುರಿತು ಚರ್ಚೆ ಮಾಡಲಿದ್ದೇನೆ. ಮೊದಲಿಗೆ ಲಾಂಜಿನಸ್ ಯಾರು ಅನ್ನೋದರ ಕುರಿತು ಚರ್ಚೆ ಮಾಡೋಣ. ಬಹುತೇಕ ವೆಸ್ಟರ್ನ್ ವಿಮರ್ಶಕರ ಪ್ರಕಾರ ಲಾಂಜಿನಸ್ ಎನ್ನುವ ಒಬ್ಬ ವ್ಯಕ್ತಿ ಅವನು ಕ್ರಿಸ್ತ ಪೂರ್ವ ಒಂದನೇ ಕ್ರಿಸ್ತ ಶಕ ಒಂದನೇ ಶತಮಾನಕ್ಕೆ ಸೇರಿದವನು ಅನ್ನುವ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಇನ್ನು ಕೆಲವು ವಿಮರ್ಶಕರು ಹೇಳುವಂತೆ ಆತ ಕ್ರಿಸ್ತಪೂರ್ವ ಸಾರಿ ಕ್ರಿಸ್ತ ಶಕ ಮೂರನೇ ಶತಮಾನದಲ್ಲಿ ಇದ್ದವನು ಅಂತ ಒಂದು ಅಭಿಪ್ರಾಯ ಇದೆ. ಅವನ ಬರವಣಿಗೆಯಲ್ಲಿ ಉಲ್ಲೇಖಿತವಾದ ಉದಾಹರಣೆಗಳ ಅನ್ವಯ ಹೇಳೋದಾದರೆ ಆತ ಕ್ರಿಸ್ತ ಶಕ ಒಂದನೆಯ ಶತಮಾನದ ಉತ್ತರಾರ್ಧದಲ್ಲಿ ಬದುಕಿದ್ದ ಕವಿ, ಬದುಕಿದ್ದ ವಿಮರ್ಶಕ ಅಂತ ಒಪ್ಪಿದ್ದಾರೆ. ಆದರೆ ಈ ಲಾಂಜಿನಸ್ ಅನ್ನೋನು ನಿಜವಾಗಿ ಇದ್ದನೋ ಇಲ್ವೋ ಅನ್ನುವ ಗೊಂದಲವೇ ಇರೋದರಿಂದ ಸುಡೋ ಲಾಂಜಿನಸ್ ಅಂತ ಈ ವೆಸ್ಟರ್ನ್ ಪರಿಭಾಷೆಯಲ್ಲಿ ಕರೆಯಲಾಗ್ತದೆ. ಅಂದರೆ ಲಾಂಜಿನಸ್ ಹೆಸರಿನವನು ಅಂತ. ಅನ್ಸರ್ಟನಿಟಿ ಇದೆ ಇದರ ಬಗ್ಗೆ. ಹಾಗಾಗಿ the author was a Greek speaking intellectual living under the Roman Empire. Roman ಎಂಪೈರ್ನಲ್ಲಿ Greek speaking intellectual ಆಗಿದ್ದ, ಅಂದರೆ ಗ್ರೀಕ್ ಭಾಷೆಯನ್ನು ಮಾತನಾಡ ಮಾತನಾಡುವಂಥ ಒಬ್ಬ ಬುದ್ಧಿಜೀವಿಯಾಗಿ ಈತ ಇದ್ದ ಅಂತ. He was deeply influenced by both Greek classical literature and rhetoric. ಸಾಹಿತ್ಯ ಮತ್ತು ರೆಟಾರಿಕ್ ಅಂದರೆ ವಾಂಗ್ಮಯ ಕಲೆ, ಭಾಷಣ ಕಲೆ, ಈ ಎರಡರಿಂದ ಹೆಚ್ಚು ಪ್ರಭಾವಿತನಾಗಿದ್ದ. ಹಾಗೆ ನೋಡಿದರೆ ಈ ಆನ್ the Sublime ಅನ್ನುವ ಕೃತಿ ಸಾಹಿತ್ಯ ವಿಮರ್ಶೆಯ ಕೃತಿಗಿಂತ ಹೆಚ್ಚಾಗಿ ಈ ರೆಟಾರಿಕ್ಸ್ಗೆ ಸಂಬಂಧಪಟ್ಟದ್ದು ಅನ್ನುವ ಒಪಿನಿಯನ್ ಇದೆ. ಗ್ರೀಕ್ ಭಾಷೆಯಲ್ಲಿ ಪೆರಿಹಿಪ್ಸಾಸ್ ಅಂದರೆ ಇಂಗ್ಲೀಷ್ನಲ್ಲಿ Sublime ಅಂತ ಹೇಳ್ತೀವಲ್ಲ ಅದು. ಕನ್ನಡದಲ್ಲಿ ಇದನ್ನು ಭವ್ಯತೆ ಅಂತ ಹೇಳ್ತಾರೆ, ಉದಾತ್ತತೆ ಅಂತ ಹೇಳ್ತಾರೆ, ಉನ್ನತಿ ಅಂತ ಹೇಳ್ತಾರೆ. ಹಾಗಾಗಿ ಆನ್ the ಸಬ್ಲೈಮನ್ನು ಕನ್ನಡಕ್ಕೆ ನಾವು ಮಹೋನ್ನತಿ ಸಿದ್ಧಾಂತ ಅಂತ ಅನುವಾದಿಸ್ತೇವೆ. ಇದು it's an epistle. ಈ ಆನ್ the Sublime ಪುಸ್ತಕ ಒಂದು ಪತ್ರದ ರೂಪದಲ್ಲಿ ಇರ್ತಕ್ಕಂಥದ್ದು. It's a formal letter addressed to a Roman friend Postumius Terin ಟೆರೆನ್ಶಿ ಟೆರಿನಿಷಿಯನಸ್ ಅಂತ. ಪೋಸ್ಟುಮಿಯಸ್ ಟೆರಿನಿಷಿಯನಸ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಉಲ್ಲೇಖಿಸಿ ಬರೆದ ಒಂದು ಪತ್ರವಾಗಿದೆ. ಹಾಗೆ ನೋಡಿದರೆ about one third of the original manuscript is lost. ಹಾಗಾಗಿ ಈ ಕೃತಿಯ ವಾದದಲ್ಲಿ ನಮಗೆ ಒಂದು ಬಗೆಯ ಗ್ಯಾಪನ್ನು ಕಾಣ್ತೇವೆ. ಇದರ ಉದ್ದೇಶ, ಲಾಂಜೈನಸ್ ಈ ಕೃತಿಯನ್ನು ಬರೆಯುವುದರ ಉದ್ದೇಶವೇನಾಗಿತ್ತು ಅಂತ ಹೇಳಿದರೆ, ಒಂದು ರೆಟಾರಿಕ್ ಮ್ಯಾನ್ಯುವಲನ್ನು ಬರೀಬೇಕು ಅಂತ. ಅಂದರೆ ವಾಂಗ್ಮಯ ಕಲೆಗೆ, ಭಾಷಣಿಕ ಕಲೆಗೆ ಬೇಕಾದ ನಿಯಮಗಳನ್ನು ಮತ್ತು ಆ ವಾಂಗ್ಮಯ ಕಲೆಗೆ ಬೇಕಾದ ಫಿಗರ್ ಆಫ್ ಸ್ಪೀಚ್ಗಳನ್ನು ಕುರಿತಾದ ಒಂದು ಮ್ಯಾನ್ಯುವಲ್, ಒಂದು ಕೃತಿಯನ್ನು ಬರೀಬೇಕು ಅಂತ ಅಂದ್ಕೊಂಡು ಬರೆದ ಪುಸ್ತಕ ಇದಾಗಿತ್ತು. ಹಾಗಾಗಿ ಇಲ್ಲಿ ನಾವು ಸಾಹಿತ್ಯಿಕ ಮೌಲ್ಯಕ್ಕಿಂತ ಈ ವಾಗ್ಜರಿಗೆ, ವಾಂಗ್ಮಯಕ್ಕೆ ಸಂಬಂಧಪಟ್ಟ ಅಂಶಗಳನ್ನು ಪ್ರಮುಖವಾಗಿ ಇಲ್ಲಿ ಪರಿಗಣಿಸಬೇಕಾಗ್ತದೆ.
ಈ ಆನ್ the Sublime ನಮಗೆ ಒಂದು ಬಗೆಯ ಶಿಫ್ಟನ್ನು ಕಾಣ್ತೇವೆ ಈ ಕೃತಿಯಲ್ಲಿ. ಅಂದರೆ a shift from rhetorics to aesthetics. ಭಾಷಣ ಕಲೆಯಿಂದ ಸೌಂದರ್ಯಶಾಸ್ತ್ರಕ್ಕೆ ಬದಲಾಗ್ತಾ ಇರೋದನ್ನು, ಕಾಲ ಬದಲಾಗ್ತಿರೋದನ್ನು, ಮನೋಸ್ಥಿತಿ ಬದಲಾಗ್ತಿರೋದನ್ನು, ಸಂಸ್ಕೃತಿ ಬದಲಾಗ್ತಿರೋದನ್ನು ಈ ಕೃತಿಯಲ್ಲಿ ನಾವು ಕಾಣ್ತೇವೆ. ಈತ ತನ್ನ ಶೈಲಿಯಲ್ಲಿ, ವಾದದಲ್ಲಿ ಗ್ರೀಕ್ಗಿಂತ ಹೆಚ್ಚಾಗಿ ಲ್ಯಾಟಿನ್ ಅಂಶಗಳನ್ನು ಮ ಅಂಶಗಳ ಕಡೆಗೆ ಒಲವನ್ನು ಹೊಂದಿದ್ದ ಅನ್ನೋದನ್ನು ಸಹಿತ ನಮಗೆ ಓದ್ತಾ ಓದ್ತಾ ಅರ್ಥ ಆಗುತ್ತೆ. While ancient criticism focused on structure, form and persuasion, Longinus shifts the focus to the psychological effect of literature on the reader. ಈ ತನಗಿಂತ ಮುಂಚೆ, ಇವರಿಗಿಂತ ಮುಂಚೆ ಇದ್ದ ಎಲ್ಲ ವಿಮರ್ಶೆ ಕಾವ್ಯದ ರಚನೆಯ ಕುರಿತಾಗಿ, ರೂಪದ ಕುರಿತಾಗಿ ಮತ್ತು ಅದು ಏನನ್ನು ಮನವೊಲಿಸುವುದಕ್ಕೆ ಪ್ರಯತ್ನ ಪಡ್ತದೆ ಎನ್ನುವ ವಿಷಯವಾಗಿ ಚರ್ಚೆ ನಡೀತಾ ಇತ್ತು. ಆದರೆ ಲಾಂಜಿನಸ್ ಆ ಚರ್ಚೆಯನ್ನು ಇನ್ನೊಂದು ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಾನೆ. ಆತ ಕಾವ್ಯ ಅಥವಾ ಒಂದು ಕಲಾಕೃತಿ ಓದುವುದರ ಮೂಲಕ ಮನಸ್ಸಿನ ಮೇಲಾಗಬಹುದಾದ ಪರಿಣಾಮಗಳ ಬಗ್ಗೆ ಕುರಿತು, ರೀಡರ್ಗೆ ಆಗಬಹುದಾದ ಪರಿಣಾಮಗಳ ಕುರಿತಾದ ವಿಮರ್ಶೆ ಇದು. ಹಾಗಾಗಿ ಇದನ್ನು ನಾವೇನು ನಂತರದ ಇತ್ತೀಚಿನ ಕಾಲಘಟ್ಟದಲ್ಲಿ ರೀಡರ್ ರೆಸ್ಪಾನ್ಸ್ ಥಿಯರಿ ಅಂತ ಹೇಳ್ತೀವಲ್ಲ, ಆ ಬಗೆಯ ವಿಮರ್ಶಾಕೃತಿ ಇದಾಗಿದೆ. ಮುಂಚಿನದೆಲ್ಲ ಲೆಜಿಸ್ಲೇಟಿವ್ ಕ್ರಿಟಿಸಿಸಮ್ ಅಂತ ಓದ್ತೀವಿ. ಅಂದರೆ ಕೃತಿಕಾರರು, ಕವಿಗಳು ಪಾಲಿಸಬೇಕಾದ ನಿಯಮಗಳು, ಕಾವ್ಯ ಅಂದ್ರೇನು, ಅದು ಹೇಗೆ ಬರಿಬೇಕು ಅಂತ ಹೇಳಿ ಪ್ಲೇಟೋ, ಅರಿಸ್ಟಾಟ್ಲ್ ಆದಿಯಾಗಿ ಇವರಿಗಿಂತ ಮುಂಚಿನ ಹೊರೆಸ್ನಂಥವ್ರು ಆರ್ಸ್ ಪೊಯೆಟಿಕಾದಲ್ಲಿ ಅವರೆಲ್ಲ ಅದನ್ನು ಡಿಸ್ಕಸ್ ಮಾಡ್ತಾರೆ. ಆದರೆ ಈ ಆನ್ the Sublime ಕೃತಿಯಲ್ಲಿ ಲಾಂಜೈನಸ್ನ ಒತ್ತು ಇರೋದು ಯಾವುದರ ಕುರಿತು ಅಂತ ಹೇಳಿದರೆ, ಕೃತಿಯು ಓದುಗನ ಮೇಲೆ ಬೀರಬಹುದಾದ ಪರಿಣಾಮಗಳ ಬಗ್ಗೆ, psychological effect of literature on the reader, ಆ ಕಡೆಗೆ ತನ್ನ ಗಮನವನ್ನು ಹರಿಸ್ತಾನೆ. ಆಮೇಲೆ Longinus is one of the first critic to argue that great writing can not emerge from a corrupt or trivial mind. ಶ್ರೇಷ್ಠ ಕೃತಿಗಳು, ಶ್ರೇಷ್ಠ ಸಾಹಿತ್ಯ ಎನ್ನುವುದು ಭ್ರಷ್ಟ ಮನಸ್ಸಿನಿಂದ ಅಥವಾ ಕ್ಷುಲ್ಲಕ ಮನಸ್ಸಿನಿಂದ ಸೃಷ್ಟಿಯಾಗೋದಕ್ಕೆ ಸಾಧ್ಯವಿಲ್ಲ. ಒಂದು ಉತ್ಕೃಷ್ಟವಾದ ಕೃತಿಯನ್ನು ಸೃಷ್ಟಿಸಬೇಕಾದರೆ ಉತ್ಕೃಷ್ಟವಾದ ಮನಸ್ಥಿತಿಯನ್ನು ಹೊಂದಿರಬೇಕು. ಉತ್ಕೃಷ್ಟವಾದ ಶ್ರೇಷ್ಠವಾದ ವಿಚಾರಧಾರೆಯನ್ನು ಹೊಂದಿರುವ ವ್ಯಕ್ತಿ ಮಾತ್ರ ಶ್ರೇಷ್ಠವಾದ ಕೃತಿಗಳನ್ನು ಸೃಷ್ಟಿ ಮಾಡಬಲ್ಲ ಅಂತ ಆತ ಕರೀತಾನೆ. ಹಾಗಾಗಿ ಫಂಡಮೆಂಟಲಿ Sublime ಅಂದರೆ echo of the great soul, ಒಂದು ಮಹಾನ್ ಚೇತನದ ಪ್ರತಿಧ್ವನಿಯಾಗಿರ್ತದೆ ಕೃತಿ ಅಂತ ಹೇಳ್ತಾನೆ. ಶ್ರೇಷ್ಠ ಕೃತಿ ಅಂದರೆ ಶ್ರೇಷ್ಠ ವ್ಯಕ್ತಿಯ ಪ್ರತಿಧ್ವನಿಯಾಗಿರ್ತದೆ, echo of the great soul ಅಂತ ಲಾಂಜೈನಸ್ ಅಭಿಪ್ರಾಯ ಪಡ್ತಾನೆ. ಲಾಂಜೈನಸ್ನ ಸಬ್ಲೈಮ್ನಲ್ಲಿ ಐದು ಸೋರ್ಸಸ್ ಆಫ್ ಸಬ್ಲೈಮನ್ನು ಕುರಿತು ಮಾತಾಡ್ತಾನೆ. Five sources of Sublime. ಒಂದು ಕೃತಿ ಮಹಾನ್ ಕೃತಿ ಅಂತ ನಾವು ಅದನ್ನು ಪರಿಗಣಿಸಬೇಕಾದ್ರೆ ಆ ಮಹಾನ್ ಕೃತಿಯಲ್ಲಿ ಈ ಐದು ಅಂಶಗಳು ಇರಬೇಕು ಅಂತ. ಅವುಗಳನ್ನ ನಾವೇನಂತ ಹೇಳ್ತೀವಿ ಅಂದರೆ the core concept the defining sublime, the core concept that define the sublime. ಮಹೋನ್ನತಿಯನ್ನು ಅಥವಾ ಉನ್ನತಿಯನ್ನು ಹೇಳುವ ಐದು ಅಂಶಗಳು, ಎಲಿಮೆಂಟ್ಸ್ ಆಫ್ Sublime ಅಂತ ಹೇಳ್ಬೋದು ಅಥವಾ ಫೈವ್ ಆಸ್ಪೆಕ್ಟ್ಸ್ ಆಫ್ Sublime ಅಂತ ಹೇಳ್ಬೋದು.
So what are those five elements of sublime? ಮುಖ್ಯವಾಗಿ Sublime ಅಂದರೆ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಎಕ್ಸ್ಟಸಿ ಅಂತ. ಅಂದರೆ ನಮ್ಮನ್ನು ಬದಲಾಯಿಸುವಂತಹ, ಅಂದರೆ ಓದುಗನನ್ನು ಬದಲಾಯಿಸುವ, ಓದುಗನನ್ನು ವರ್ಗಾಯಿಸುವಂತಹ, ಒಂದು ಸ್ಥಿತಿಯಿಂದ ಮತ್ತೊಂದು ಸ್ಥಿತಿಗೆ ಅವನನ್ನು ಕೊಂಡೊಯ್ಯುವಂತಹ ಎಬಿಲಿಟಿಯನ್ನು, ಸಾಮರ್ಥ್ಯವನ್ನು ಅಥವಾ ಎಕ್ಸ್ಟಸಿಯನ್ನು, ಅತ್ಯಂತ ಆನಂದವನ್ನು, ಪರಮಾನಂದವನ್ನು ಉಂಟು ಮಾಡುವಂತಹ ಕೃತಿಗಳನ್ನು ನಾವು ಮಹೋನ್ನತ ಕೃತಿಗಳು ಅಂತ ಹೇಳ್ಬೋದು. It is sublime is a quality in writing that transports a reader out of themselves. ಓದುಗನನ್ನು ತನ್ನನ್ನು ಮೀರಿ ಹೋಗುವಂತೆ ಮಾಡುವಂಥ ಒಂದು ಕೃತಿ, ಅದನ್ನು ನಾವು Sublime ಅಂತ ಹೇಳ್ಬೋದು. It does not persuade. Sublime ಅಂದರೆ ಪರ್ಸ್ವೇಡ್ ಮಾಡುವುದಲ್ಲ, ಒತ್ತಾಯ ಮಾಡುವುದಲ್ಲ, ಆದರೆ ಅದು ಮನಸ್ಸಿಗೆ ಒಪ್ಪುವಂತೆ ಮಾಡುವುದು. It's an irresistible force that commands the reader's full emotional and intellectual assent. ಓದುಗನ ಭಾವನೆಗಳನ್ನು ಭಾವನಾತ್ಮಕವಾಗಿ ಮತ್ತು ಅವನನ್ನು ಇರ್ರೆಸಿಸ್ಟಬಲ್, ಅವನು ಅನಿಯಂತ್ರಿತವಾಗಿ ಆ ಕೃತಿಯ ಕಡೆಗೆ ಒಲವನ್ನು ಹೊಂದುವಂತೆ ಮಾಡುವ ಸಾಮರ್ಥ್ಯವಿರುವಂತಹ ಕೃತಿಗಳನ್ನು ಮಹೋನ್ನತ ಕೃತಿಗಳು ಅಂತ ಹೇಳ್ಬೋದು. ಈ ಮಹೋನ್ನತ ಕೃತಿಗಳನ್ನು ಓದುವುದ್ರ ಮೂಲಕ ಓದುಗನಲ್ಲಿ ಎಲಿವೇಶನ್, ಒಂದು ಥರದ ಎತ್ತರದ ಅಥವಾ ಉನ್ನತ ಸ್ಥಿತಿಯನ್ನು ತಲುಪಬಹುದು ಮತ್ತು ಆತ ಆಶ್ಚರ್ಯವನ್ನು, ಅದ್ಭುತ ಅನುಭವವನ್ನು ಹೊಂದಬಹುದು ಅಂತ. ಹೀಗೆ ಈ Sublime ಕೃತಿಗಳಂತ ಯಾವುದನ್ನು ಕರಿಬಹುದು ಅಂತ ಹೇಳಿದರೆ, ಯಾವ ಟೈಮ್ಲೆಸ್ನೆಸ್ ಆಗಿರ್ತವೆ, ಅಂದರೆ ಕಾಲಾತೀತವಾಗಿರ್ತಕ್ಕಂಥವು, ಎಲ್ಲ ಕಾಲಕ್ಕೂ ಸಲ್ಲಬಹುದಾದ ಕೃತಿಗಳನ್ನು ಮಾತ್ರ ನಾವು ವರ್ಕ್ ಆಫ್ Sublime ಅಂತ ಹೇಳ್ಬಹುದು. A truly sublime work transcends its own time and culture. ತನ್ನ ಕಾಲವನ್ನು, ತನ್ನ ಸಂಸ್ಕೃತಿಯನ್ನು ಮೀರಿ ಬೆಳೆಯುವಂಥ ಒಂದು ಕೃತಿ ಆಗಿರ್ತದೆ. ಯಾವ ಕೃತಿ ಅಂದರೆ ಉನ್ನತವಾಗಿರ್ತಕ್ಕಂಥ ಕೃತಿ ಅಂತ. It will be admired by all people in all times. ಈ ತರಹ ಸೃಷ್ಟಿಯಾದ ಕೃತಿಗಳು ಎಲ್ಲ ಕಾಲದ ಎಲ್ಲ ಜನರಿಂದ ಗೌರವಿಸಲ್ಪಡುವಂಥ ಕೃತಿಗಳಾಗಿರ್ತವೆ. ಹಾಗಾಗಿ ಈ ಟೆಸ್ಟ್ ಆಫ್ ಟೈಮನ್ನು ಪಾಸ್ ಮಾಡುವಂತಹ, ಕಾಲದ ಪರೀಕ್ಷೆಯನ್ನು ಗೆಲ್ಲುವಂತಹ ಕೃತಿಗಳನ್ನು Sublime ವರ್ಕ್ಸ್ ಅಂತ ಕರಿಬೇಕು ಅಂತ ಹೇಳಿ ಲಾಂಜಿನಸ್ ಅಭಿಪ್ರಾಯ ಪಡ್ತಾನೆ. ಹಾಗಾದರೆ Sublime ಅಲ್ಲ, ಯಾವುದನ್ನು Sublime ಅನ್ನೋದಕ್ಕಾಗೋದಿಲ್ಲ ಅನ್ನೋದ್ರ ಕುರಿತಾಗಿಯೂ ಸಹಿತ ಈ ಕೃತಿಯಲ್ಲಿ ಆತ ಚರ್ಚೆಯನ್ನು ಮಾಡ್ತಾನೆ. ಯಾವುದು ಈ ಬೊಂಬಾಸ್ಟ್ ಆಗಿರ್ತದೆ, ಅಂದರೆ ಅತಿಶಯೋಕ್ತಿ ಆಗಿರ್ತಕ್ಕಂಥದ್ದನ್ನು ನಾವು Sublime ಅನ್ನೋಕ್ಕಾಗೋದಿಲ್ಲ. ಪ್ಯೂರಿಲಿಟಿ ಅಂದರೆ ಭಾಳ ಬಾಲಿಶವಾಗಿರ್ತಕ್ಕಂಥದ್ದನ್ನು ಬರೆದ್ರೆ ಅದನ್ನು ಸಹಿತ ನಾವು Sublime ಅಂತ ಪರಿಗಣಿಸಬೇಕಾಗೋದಿಲ್ಲ. ಬರವಣಿಗೆ ಭಾಳ ಈ ಫ್ರಿಜಿಡಿಟಿಯನ್ನು ಹೊಂದಿದ್ದರೆ, ಅಂದರೆ ಒಂದು ಬಗೆಯ ನಿರ್ಜೀವತೆಯನ್ನು ಅಥವಾ ನಿರ್ಭಾವುಕತೆಯನ್ನು ಹೊಂದಿದ್ದರೆ ಅದನ್ನು ಸಹಿತ ನಾವು Sublime ಕೃತಿ ಅಂತ ಹೇಳೋಕ್ಕಾಗೋದಿಲ್ಲ. ಅಥವಾ ಪ್ಯಾರೆಂತಿರಿಸ್ ಪ್ಯಾರೆಂತಿರಿಸಸ್ ಅಂತ ಅಂದರೆ ಫಾಲ್ಸ್ ಇಮೋಷನ್, ಅಂದರೆ ಈ ಕಪಟ ಭಾವನೆಗಳನ್ನು ಹೊಂದಿರತಕ್ಕಂಥ ಅಥವಾ ಕಪಟ ಭಾವನೆಗಳನ್ನು ಪ್ರಚೋದಿಸುವಂಥ ಕೃತಿಗಳಿದ್ರೆ ಅವುಗಳನ್ನು Sublime ಅಂತ ಅನ್ನೋಕ್ಕಾಗೋದಿಲ್ಲ. ಹಾಗಾದರೆ ವರ್ಕ್ ಆಫ್ Sublime ಅಂತ ಯಾವುದನ್ನು ಕರಿಬೇಕು ಅಂತ ಹೇಳಿದ್ರೆ, ಯಾವುದು the echo of the great soul ಆಗಿರ್ತದೋ ಅದನ್ನು ನಾವು ವರ್ಕ್ ಆಫ್ Sublime ಅಂತ ಕರಿಬೋದು. ಯಾವುದು ನಮ್ಮನ್ನು ಟ್ರಾನ್ಸ್ಪೋರ್ಟ್ ಮಾಡಿಸ್ತದೆ, ಅಂದರೆ ನಮ್ಮನ್ನು ಅತೀತವಾಗಿ ನಮ್ಮನ್ನು ಕರೆದುಕೊಂಡು ಹೋಗ್ಬೋದು, ಯಾವುದು ನಮಗೆ ಪರಮಾನಂದವನ್ನು ನೀಡ್ಬೋದು, ಯಾವುದು ನಮ್ಮನ್ನು ಎಲಿವೇಟ್ ಅಂದರೆ ನಮ್ಮನ್ನು ಔನ್ನತ್ಯಕ್ಕೆ ತೆಗೆದುಕೊಂಡು ಹೋಗ್ಬೋದು, ನಮ್ಮಲ್ಲಿ ಆಶ್ಚರ್ಯವನ್ನು ಅದ್ಭುತವನ್ನು ಅನುಭವಿಸುವಂತೆ ಮಾಡಬಲ್ಲ ಕೃತಿಗಳನ್ನು ಮಹೋನ್ನತ ಕೃತಿಗಳು ಅಂತ ಈತ ವರ್ಗೀಕರಣ ಮಾಡ್ತಾನೆ. ಅದಾದಮೇಲೆ ಹೀಗೆ ಒಂದು ಮಹೋನ್ನತ ಕೃತಿ ಸೃಷ್ಟಿಯಾಗಬೇಕಾದ್ರೆ ಸೃಷ್ಟಿಕಾರ, ಕವಿ ಅಥವಾ ಬರಹಗಾರ ಯಾವ ಅಂಶಗಳ ಕಡೆಗೆ ಗಮನ ಕೊಡಬೇಕು ಅನ್ನೋದನ್ನು ಪಟ್ಟಿ ಮಾಡ್ತಾನೆ. ಆತನ ಪಟ್ಟಿಯ ಪ್ರಕಾರ ಫೈವ್ ಸೋರ್ಸಸ್ ಆಫ್ ಸಬ್ಲೈಮ್ಗಳಿವೆ. ಅದರಲ್ಲಿ ಎರಡು ಸೋರ್ಸ್ಗಳನ್ನು ನಾವು ಇನ್ನೇಟ್ ಅಂತ ಹೇಳ್ತೀವಿ. ಇನ್ನು ಉಳಿದ ಮೂರು ಸೋರ್ಸ್ಗಳಿವೆಲ್ಲ ಅವುಗಳು ಗ್ರಾಸ್ಪ್ಡ್ ಅಥವಾ ಕವಿಯಾದವನು ತಾನು ಪಡೆದುಕೊಂಡ, ಅಕ್ವೈರ್ ಮಾಡಿರ್ತಕ್ಕಂಥ ಸ್ಕಿಲ್ಗಳಂತ ಹೇಳ್ತಾನೆ ಲಾಂಜಿನಸ್. ಅವನು ಪಟ್ಟಿ ಮಾಡುವ ಐದು the five sources of Sublime ಯಾವುದು ಅಂದರೆ, ಮೊದಲನೇದು ಗ್ರ್ಯಾಂಜರ್ ಆಫ್ ಥಾಟ್ ಅಂತ, ಅಂದರೆ ಶ್ರೇಷ್ಠ ವಿಚಾರ, ಉನ್ನತ ವಿಚಾರ, ಕೃತಿಗಳಲ್ಲಿ ಉನ್ನತ ವಿಚಾರಗಳನ್ನು ಕವಿಗಳು ಬರೆಯಬೇಕು ಅಂತ. ಗ್ರೇಟ್ನೆಸ್ ಆಫ್ ಕಾನ್ಸೆಪ್ಷನ್, ಅತ್ಯುನ್ನತವಾದ ಪರಿಕಲ್ಪನೆಗಳನ್ನು ಕುರಿತು ಅವರು ಬರೀಬೇಕು ಅಂತ. This is the most important source. It is the ability to form great and noble ideas. ಶ್ರೇಷ್ಠ ಐಡಿಯಾಗಳನ್ನು ಅಥವಾ ಶ್ರೇಷ್ಠ ರೂಪವನ್ನು ಹೊಂದಿರತಕ್ಕಂಥ ಕೃತಿಯನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಗ್ರ್ಯಾಂಜರ್ ಆಫ್ ಥಾಟ್ ಅಂತ ಆತ ಹೇಳ್ತಾನೆ. ಇದು ಇನ್ನೇಟ್ ಆಗಿರ್ತಕ್ಕಂಥದ್ದು, ಅಂದರೆ ಕವಿಗೆ ಕವಿಯ ಅಂತರ್ಸಾಮರ್ಥ್ಯಕ್ಕೆ ಸಂಬಂಧಪಟ್ಟದ್ದು. ಅದು ಕೇವಲ ಬ್ಲೆಸ್ಡ್ ಅಥವಾ ಈ ಯಾರು ವಿಶಿಷ್ಟವಾದ ಈ ಸ್ಕಿಲ್ಸ್ಗಳನ್ನು ಪಡೆದುಕೊಂಡು ಬಂದಿರ್ತಾರೋ ಅವರಿಂದ ಮಾತ್ರ ಸಾಧ್ಯವಾಗ್ತಕ್ಕಂಥದ್ದು. ಇದು ಕವಿಯ ಅಂತರಾತ್ಮದಿಂದ ಬರುವಂಥದ್ದು ಅಂತ ಅವನು ಹೇಳ್ತಾನೆ. It stems from the noble soul, ಶ್ರೇಷ್ಠ ಆತ್ಮದಿಂದ ಹುಟ್ಟುವಂಥ ಸೋರ್ಸ್ ಆಗಿರ್ತದೆ ಇದು. A person with a mean servile mind obsessed with trivial matters can not produce sublime literature. ಒಬ್ಬ ವ್ಯಕ್ತಿ ಮೀನ್ ಕ್ಷುಲ್ಲಕವಾಗಿರ್ತಕ್ಕಂತಹ ಮತ್ತು ಟ್ರಿವಿಯಲ್ ಮ್ಯಾಟರ್ಸ್ ಅಂದರೆ ಇನ್ಸಿಗ್ನಿಫಿಕೆಂಟ್ ಆದ ವಿಷಯಗಳನ್ನು ಕುರಿತು ಚಿಂತಿಸುವಂತಹ, ಆಲೋಚಿಸುವಂತಹ ವ್ಯಕ್ತಿಯಿಂದ Sublime ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಈ Sublime ಗ್ರ್ಯಾಂಡ್ ಏನು ಗ್ರ್ಯಾಂಡ್ಯೂರ್ ಆಫ್ ಥಾಟ್ ಅನ್ನೋದು, ಶ್ರೇಷ್ಠ ವಿಚಾರಗಳನ್ನೋದು ಇನ್ನೇಟ್ ಆಗಿದ್ದರೂ ಸಹಿತ, ಅಂದರೆ ಅವು ಅಂತರ್ಗತವಾಗಿರ್ತಕ್ಕಂಥ ಅಂಶಗಳಾಗಿದ್ದರೂ ಸಹಿತ, ಕವಿಯಾದವನು ತನ್ನ ಹಿಂದಿನ ಕವಿಗಳನ್ನು ಅಥವಾ ಕೃತಿಕಾರರನ್ನು ಓದುವುದರ ಮೂಲಕ, ಓದಿಕೊಳ್ಳುವುದರ ಮೂಲಕ, ಅಭ್ಯಾಸದ ಮೂಲಕ ಈ ಗ್ರ್ಯಾಂಜರ್ ಆಫ್ ಥಾಟನ್ನು ನರ್ಚರ್ ಮಾಡ್ಕೊಳ್ಬೋದು, ಪೋಷಿಸ್ಕೊಳ್ಬೇಕು ಅಂತ ಅವನು ಕವಿಗಳಿಗೆ ಕಿವಿ ಮಾತನ್ನು ಹೇಳ್ತಾನೆ. ಎರಡನೇದು ಸ್ಟ್ರಾಂಗ್ ಆ್ಯಂಡ್ ಇನ್ಸ್ಪೈರ್ಡ್ ಪ್ಯಾಷನ್ ಅಂತ, ಅಥವಾ ವೆಹಮೆಂಟ್ ಎಂಥೂಸಿಯಾಸ್ಟಿಕ್ ಎಮೋಷನ್, ಪ್ರಬಲವಾದ ಭಾವನೆಗಳು ಅಂತ. ಪ್ರಬಲವಾದ ಭಾವನೆಗಳನ್ನು ಕಾವ್ಯ ವ್ಯಕ್ತಪಡಿಸಬೇಕು. It refers to genius. ಇದು ಸಹಿತ ಇನ್ನೇಟ್ ಆಗಿರ್ತಕ್ಕಂಥದ್ದು, ಅಂದರೆ ಅಂತರ್ಗತವಾಗಿರ್ತಕ್ಕಂಥ ಒಂದು ಕೌಶಲ್ಯ. ಕವಿಗೆ ಅದನ್ನು ಹುಟ್ಟಿಂದ ಬರಬಹುದಾದಂತಹ ಒಂದು ಸಾಮರ್ಥ್ಯ ಅನ್ನೋ ಅರ್ಥದಲ್ಲಿ ಲಾಂಜಿನಸ್ ಹೇಳ್ತಾನೆ. Refers to genuine powerful emotion that is appropriate to the subject matter. ತಾನು ಬರೆಯುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಪ್ರಾಪ್ರಿಯೇಟ್ ಆಗಿರ್ತಕ್ಕಂಥ, ಅಂದರೆ ಉಚಿತವಾಗಿರುವಂತಹ, ತಕ್ಕುದಾದ ಭಾವನೆಗಳನ್ನು ಸೇರಿಸಿ ಕೃತಿಗಳನ್ನು ಸೃಷ್ಟಿಸಬೇಕು ಅಂತ. Longinus intended to write a separate treatise on passion. ಅವನು ಪ್ಯಾಷನ್ನ ಕುರಿತಾಗಿ, ಈ ಗೀಳನ್ನು ಕುರಿತಾಗಿ ಅಥವಾ ಈ ಆಕರ್ಷಣೆಗಳ ಕುರಿತಾಗಿ ನಾನು ಇನ್ನೊಂದು ಪುಸ್ತಕ ಬರೀತೀನಿ ಅಂತ ಹೇಳ್ತಾನೆ. ಆದರೆ ಆ ಪುಸ್ತಕ ವಿಮರ್ಶಕರಿಗೆ ಲಭ್ಯವಿಲ್ಲ ಅಂತ. ಹಾಗಾಗಿ ಮೊದಲೇ ಎರಡುಗಳು ಗಿಫ್ಟ್ ಆಫ್ ನೇಚರ್, ಮೊದಲೇ ಎರಡು ಸೋರ್ಸಸ್ ಆಫ್ Sublime ಇಲ್ಲ, ಇವು ಗಿಫ್ಟ್ ಆಫ್ ನೇಚರ್ ಅಂದರೆ ನಿಸರ್ಗ ಕವಿಗೆ ನೀಡಬಹುದಾದ ಕಾಣಿಕೆಗಳು, ಪ್ರತಿಭೆಗಳು ಅಂತ. ಇನ್ನು ಉಳಿದ ಮೂರು ಅಂಶಗಳಿವೆಲ್ಲ ಅವು ಎರಡನೇ ಕೆಟಗರಿ ಸೇರ್ತಕ್ಕಂಥವು. ಅವು ಅಕ್ವೈರ್ಡ್ ಸ್ಕಿಲ್ಸ್ ಅಂತ. ಕವಿಯಾದವನು ತಾನು ಪ್ರಯತ್ನಪಟ್ಟು ಗ್ರಹಿಸಿಕೊಳ್ಳಬೇಕಾದ, ಪ್ರಯತ್ನಪಟ್ಟು ಬರೆಯಬೇಕಾದ ಕೌಶಲ್ಯಕ್ಕೆ ಸಂಬಂಧಪಟ್ಟವು. ಅಂದರೆ proper use of figures of speech, ಅಂದರೆ ಅಲಂಕಾರಿಕ ಭಾಷೆಯನ್ನು ಬಳಸಬೇಕು. Proper use of figure of speech. Figure of speech ಅಂತ ಹೇಳಿದರೆ ಮುಖ್ಯವಾಗಿ ರೆಟಾರಿಕಲ್ ಕ್ವಶನ್ಸ್ಗಳನ್ನು ಅಥವಾ ಈ ಶಬ್ದಾಲಂಕಾರ, ಅರ್ಥಾಲಂಕಾರಗಳನ್ನು ಬಳಸಿ ಕಾವ್ಯವನ್ನು ಬರೀಬೇಕು ಅಂತ. Figures are not mere decoration. ಅಲಂಕಾರಗಳು ಕೇವಲ ಅಲಂಕಾರಕ್ಕಾಗಿ ಮಾತ್ರವಿರೋದಿಲ್ಲ. They are tool to intensify emotion. ಭಾವನೆಗಳನ್ನು ಇಂಟೆನ್ಸಿಫೈ ಮಾಡುವ ಸಾಧನಗಳೇ ಆಗಿರ್ತವೆ ಅವು ಅಂಥೇಳಿ. Art is most effective when it is concealed and appears natural. ಕಲೆ ಅನ್ನೋದು ಯಾವಾಗ ಅತ್ಯಂತ ಪ್ರಭಾವಯುತವಾಗ್ತದೆ ಅಂತ ಹೇಳಿದ್ರೆ ಅದು ಕನ್ಸೀಲ್ಡ್ ಆಗಿದ್ದಾಗ ಮತ್ತು ಅಪಿಯರ್ಸ್ ನ್ಯಾಚುರಲ್, ಅಂದರೆ ನೈಜ ಎನ್ನುವಂತೆ ಕಾಣುವ ಹಾಗಿದ್ದಾಗ ಮಾತ್ರ ಕಾವ್ಯಕ್ಕೆ ಒಂದು ಘನತೆ ಬರ್ತದೆ. ಕಾವ್ಯ ಕ್ರಿಯೇಟೆಡ್ ಆ್ಯಕ್ಚುಲಿ, ಕಾವ್ಯ ಅನ್ನೋದು ಫ್ಯಾಕ್ಚುವಲ್ ಅಥವಾ ಸಾಹಿತ್ಯ ಅನ್ನೋದು ಏನು ಸಾಹಿತ್ಯ ಅನ್ನೋದು ಫಿಕ್ಷನಲ್ ಆಗಿರ್ತಕ್ಕಂಥದ್ದು. It's not factual, it is fictional. ಈ ಫಿಕ್ಷನಲ್ ಆಗಿರ್ತಕ್ಕಂಥದ್ದು ಅದು ನ್ಯಾಚುರಲ್ ಅನ್ನುವ ಹಾಗೆ ಕಾಣಬೇಕು. ಆ ಥರದ ಕನ್ಸೀಲ್ಮೆಂಟನ್ನು, ಅಂದರೆ ಒಂದು ಬಗೆಯ ಈ ಏನು ಜಾದೂ ಆಗಿರ್ತಕ್ಕಂಥದ್ದಾಗಿದ್ದರೆ ಮಾತ್ರ ವಿಶಿಷ್ಟವಾದ ಕಾವ್ಯ ಆಗಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಫಿಗರ್ ಆಫ್ ಸ್ಪೀಚ್ನಲ್ಲಿ ಮುಖ್ಯವಾಗಿ ಅವನು ಹೇಳೋದು ರೆಟಾರಿಕಲ್ ಕ್ವಶನ್ಸ್ಗಳನ್ನು ಬಳಸಬೇಕು ಅಂತ. ರೆಟಾರಿಕಲ್ ಕ್ವಶನ್ಸ್ ಅಂದರೆ they are not actually questions, they are statements asked in the form of questions. ಪ್ರಶ್ನೆಯ ರೂಪದಲ್ಲಿರ್ತಕ್ಕಂಥ ಹೇಳಿಕೆಗಳನ್ನ ರೆಟಾರಿಕಲ್ ಕ್ವಶನ್ಸ್ ಅಂತ ಹೇಳ್ತೀವಿ. ಭಾಷಣಗಳಲ್ಲಿ ಇವುಗಳನ್ನ ಬಳಸ್ತಾರೆ. ಉದಾಹರಣೆಗೆ, ಇದು ಸರಿಯೇ, ಇದು ಸರಿ ಅಲ್ಲವೇ ಅಂತ ಕೇಳೋದನ್ನು ಇದು ಸರಿಯೇ ಅಂತ ಪ್ರಶ್ನೆ ಕೇಳಿದಾಗ ಸರಿ ಅಲ್ಲ, ಇದು ಸರಿಯಾದುದಲ್ಲ ಅಂತ ನೇರವಾಗಿ ಹೇಳುವ ಬದಲು ಇದು ಸರಿಯೇ ಅಂತ ಪ್ರಶ್ನೆ ಕೇಳಿದ್ರೆ ಅದು ರೆಟಾರಿಕಲ್ ಪ್ರಶ್ನೆ ಆಗ್ತದೆ. ಅಥವಾ can a cat fly ಅಂತ ಪ್ರಶ್ನೆ ಕೇಳಿದರೆ ನೋ ಅಂತ ಆನ್ಸರ್ ಹೇಳ್ತೀವಿ. I know that that cat can not fly, ಆದರೆ ನನ್ನ ಭಾಷಣ ಕಲೆಗೆ ಒಂದು ಅದು ಅಟ್ರಾಕ್ಟಿವ್ ಆಗಿರಲಿ ಅನ್ನೋ ಕಾರಣಕ್ಕೆ ಹೀಗೆ ಪ್ರಶ್ನೆಗಳಲ್ಲದ ಪ್ರಶ್ನೆಗಳನ್ನ ಕೇಳ್ತೀವಲ್ಲ, ಅವುಗಳನ್ನ ರೆಟಾರಿಕಲ್ ಕ್ವಶನ್ಸ್ಗಳನ್ನ ಅಂತ ಹೇಳ್ತೀವಿ. ಇಂಥ ರೆಟಾರಿಕಲ್ ಕ್ವಶನ್ಸ್ಗಳನ್ನು ಮತ್ತು ವಿವಿಧ ಶಬ್ದಾಲಂಕಾರ, ಅರ್ಥಾಲಂಕಾರಗಳನ್ನು ಬಳಸ್ಕೊಂಡಾಗ ಈ ಕೃತಿ ಶ್ರೇಷ್ಠವಾಗಿತ್ತೆ, ಅದು ಎಲಿವೇಟ್ ಮಾಡುತ್ತೆ ನಮ್ಮನ್ನು, ನಮ್ಮನ್ನು ಭವ್ಯತೆಯ ಅನುಭವವನ್ನು ಮಾಡುವಂತೆ, ಅನುಭವಿಸುವಂತೆ ಮಾಡ್ತದೆ ಅಂತ ಲಾಂಜಿನಸ್ ಹೇಳ್ತಾನೆ. ನಾಲ್ಕನೆಯ ಎಲಿಮೆಂಟ್ ಆಫ್ Sublime ಅಂದರೆ ನೋಬಲ್ ಡಿಕ್ಷನ್ ಆ್ಯಂಡ್ ಫ್ರೇಸಿಂಗ್ ಅಂತ. ಅಂದರೆ ಕಾವ್ಯದ ರೀತಿ, ಕಾವ್ಯದ ಶೈಲಿ ಅಂತ. ನೋಬೆಲ್ ಡಿಕ್ಷನ್, ಶ್ರೇಷ್ಠವಾದ ಕಾವ್ಯ ಶೈಲಿಯನ್ನು ಹೊಂದಿರಬೇಕು ಅಂತ. This involves the skillful choice of words. ಆಯ್ದ ಪದಗಳನ್ನು ಬಳಸಬೇಕು. ಸ್ಟ್ರೈಕಿಂಗ್ ಮೆಟಾಫರ್ಸ್ ಅಂದರೆ ರೂಪಕಗಳನ್ನು ಬಳಸಬೇಕು, ಆಶ್ಚರ್ಯವನ್ನು ಉಂಟು ಮಾಡುವಂಥ ರೂಪಕಗಳನ್ನು ಬಳಸಬೇಕು ಮತ್ತು ಭಾಷೆಯನ್ನು, ಯುಕ್ತವಾದ ಭಾಷೆಯನ್ನು ಬಳಸೋದ್ರ ಮೂಲಕ ನಾವು ಕಾವ್ಯಶೈಲಿಯ ಶೈಲಿಯನ್ನು ಎಲಿವೇಟ್ ಮಾಡಬಹುದು ಅಂತ. Words must be worthy of the subject. ತಾನು ಬರೆಯುವ ಕೃತಿಗೆ ತಕ್ಕದಾದಂತಹ ಪದಗಳನ್ನು ಬಳಸಬೇಕು ಅಂತ. ಆಮೇಲೆ a grand idea requires grand language. ಉನ್ನತವಾದ ವಿಚಾರಗಳನ್ನು ಹೇಳಬೇಕಾದ್ರೆ ಉನ್ನತವಾದ ಭಾಷೆ ಬೇಕಾಗ್ತದೆ. ಹಾಗಾಗಿ ಈ ನಮ್ಮ ಸಂಸ್ಕೃತ ಮೀಮಾಂಸೆಯಲ್ಲಿ ಬರ್ತಿಲ್ಲ ಔಚಿತ್ಯ ಸಿದ್ಧಾಂತ ಅಂಥೇಳಿ, ಅದಕ್ಕೆ ಸಂಬಂಧಪಟ್ಟಂತೆ ಈ ಮಾತುಗಳನ್ನು ನಾವು ಪರಿಗಣಿಸ್ಬೋದು. ಔಚಿತ್ಯ, ಉಚಿತವಾಗಿರ್ತಕ್ಕಂಥ ಪದಗಳನ್ನು, ಫ್ರೇಸ್ಗಳನ್ನು, ವಾಕ್ಯಗಳನ್ನು ಬಳಸಬೇಕು, ಉಚಿತವಾದ ಕಾವ್ಯಶೈಲಿಯನ್ನು ಬಳಸಬೇಕು ಅಂತ ಲಾಂಜಿನಸ್ ಹೇಳ್ತಾನೆ. Words must be worthy of the subject. ಅದಾದಮೇಲೆ ಕೊನೆಯದಾಗಿರ್ತಕ್ಕಂಥದ್ದು, the last element of Sublime ಅಂತ ಹೇಳಿದ್ರೆ ಡಿಗ್ನಿಫೈಡ್ ಆ್ಯಂಡ್ ಎಲಿವೇಟೆಡ್ ಕಂಪೋಸಿಷನ್. ಈ ಮೇಲಿರುವ ಎಲ್ಲ ಅಂಶಗಳನ್ನು ಸೇರಿಸಿ ಉತ್ಕೃಷ್ಟವಾದ ಒಂದು ಸಂಯೋಜನೆಯನ್ನು, ಅರೇಂಜ್ಮೆಂಟನ್ನು ಮಾಡಿದರೆ ಅದು ಉನ್ನತವಾಗುತ್ತೆ ಅಂತ. This refers to the harmonious arrangement of words. ಅಂದರೆ ಪದಗಳನ್ನು ಸಾಮರಸ್ಯ, ಸಮರಸವಾಗಿ, ಅಂದರೆ ಬೆರೆಯುವಂತೆ ಪದಗಳನ್ನು, ಅಂದರೆ ಯುಕ್ತವಾದ ಪದಗಳನ್ನು ಬಳಸುವುದು. Creating a sense of rhythm, ಒಂದು ಬಗೆಯ ರಿದಮನ್ನು, ಲಯ ಅಥವಾ ತಾಳವನ್ನು, ಮೆಜೆಸ್ಟಿ ವೈಭವವನ್ನು, ಮತ್ತು ಮ್ಯೂಸಿಕ್ಯಾಲಿಟಿ, ಈ ಗೇಯತೆಯನ್ನು, ಅಂದರೆ ಸಂಗೀತದ ಗುಣಗಳನ್ನು ಹೊಂದಿರುವಂತೆ ಕಾವ್ಯಗಳನ್ನು ಬರೀಬೇಕು ಅಂತ. ಅಲ್ಲಿ ಏನೇನು ಇರಬೇಕು ಅಂತ ಹೇಳಿದ್ರೆ ಪದಗಳ ಜೋಡಣೆ ಶುದ್ಧವಾಗಿರಬೇಕು, ಲಯಬದ್ಧವಾಗಿರಬೇಕು, ವೈಭವಯುತವಾಗಿರಬೇಕು ಮತ್ತು ಗೇಯತೆ, ಸಂಗೀತದ ಗುಣಗಳನ್ನು ಹೊಂದಿರಬೇಕು ಅಂತ. ಇದು ಕೊನೆಯದಾಗಿರ್ತಕ್ಕಂಥ ಒಂದು ಎಲಿಮೆಂಟ್ ಆಫ್ Sublime ಆಗಿದೆ. ಹಾಗಾಗಿ ಮುಖ್ಯವಾಗಿ ಆತ ಏನು ಹೇಳ್ತಾನೆ ಅಂತ ಹೇಳಿದ್ರೆ nature versus art debate. Longinus poses the question, is the sublime a gift of nature or the result of art technique? Sublime ಅನ್ನೋದು ನಿಸರ್ಗದ ಕೊಡುಗೆಯೇ ಅಥವಾ ಒಂದು ಕಲೆಯೇ ಅನ್ನುವ ಪ್ರಶ್ನೆಯನ್ನು ಮಾಡ್ತಾನೆ. ಅದು ಎರಡರ ಮಿಶ್ರಣ ಅಂತ ಹೇಳ್ತಾನೆ. It is both. Nature provides the raw genius. ಪ್ರತಿಯೊಬ್ಬರಿಗೂ ಪ್ರತಿಭೆಯನ್ನು ನಿಸರ್ಗ ಕೊಡುತ್ತದೆ. ಆದರೆ ಪ್ರತಿಭೆಯನ್ನು ಕಲ್ಟಿವೇಟ್ ಮಾಡಿಕೊಳ್ಳಬೇಕಾದ, ಪೋಷಿಸಿಕೊಂಡು ಉತ್ಕೃಷ್ಟ ಮಾಡಿಕೊಳ್ಳಬೇಕಾದ ಜವಾಬ್ದಾರಿ ವ್ಯಕ್ತಿಗಳಿಗೆ ಇರ್ತದೆ. Art is perfect when it seems to be nature. ಕಲೆ ಅನ್ನೋದು ಪರಿಪೂರ್ಣವಾಗಿರ್ತದೆ ಯಾವಾಗ ಅಂದರೆ ಅದು ನೈಸರ್ಗಿಕವಾಗಿರ್ತಕ್ಕಂಥ, ಸ್ವಾಭಾವಿಕವಾಗಿದ್ದಾಗ. And nature hits the mark when she contains arts hidden within her. ಆ ನಿಸರ್ಗದಲ್ಲಿ ಅಥವಾ ಸ್ವಾಭಾವಿಕವಾಗಿರುವುದರಲ್ಲಿ ಕಲೆಯನ್ನು ನಾವು ಸೇರಿಸಿದಾಗ ಅದು ನಮಗೆ ಉತ್ಕೃಷ್ಟವಾಗಿ ಕಾಣ್ತದೆ. ಹಾಗಾಗಿ ಉತ್ಕೃಷ್ಟ ಕಲೆ ಅಂತ ಹೇಳಿದರೆ ನಿಸರ್ಗ ಸ್ವಾಭಾವಿಕವಾದದ್ದನ್ನು ಮತ್ತು ಅಸ್ವಾಭಾವಿಕವಾದದ್ದನ್ನು ಯುಕ್ತ ರೀತಿಯಲ್ಲಿ ಮಿಶ್ರಣ ಮಾಡಿದಾಗ ಮಾತ್ರ ಒಂದು ಶ್ರೇಷ್ಠ ಕೃತಿ ಸಾಧ್ಯ ಅನ್ನೋದು ಲಾಂಜೈನಸ್ನ ವಾದ. ಆಮೇಲೆ ಅವನು ಸಹಿತ ಈ ಟಚ್ ಸ್ಟೋನ್ ಬೈ ಮೆಥಡ್ ಬಗ್ಗೆ ಮಾತಾಡ್ತಾನೆ. ಟಚ್ ಸ್ಟೋನ್ ಅಂತ ಹೇಳಿದ್ರೆ ನಮ್ಮ ಮ್ಯಾಥ್ಯೂ ಅರ್ನಾಲ್ಡ್ ಇಪ್ಪತ್ತನೇ ವಿಕ್ಟೋರಿಯನ್ ಕಾಲದಲ್ಲಿ ಬರ್ತಕ್ಕಂಥ ವಿಮರ್ಶಕ ಈ ಟಚ್ ಸ್ಟೋನ್ ಕುರಿತು ಮಾತಾಡ್ತಾನೆ. ಅಂದರೆ ಕಾವ್ಯ ಹಿಂದಿನ ಕಾವ್ಯವನ್ನು ನೆನಪಿಸುವಂತಿರಬೇಕು ಅಂತ, ಅಥವಾ ಕವಿಗಳು ಹಿಂದಿನ ಪರಂಪರೆಯನ್ನು ಓದಿಕೊಂಡು ಬರೆದ್ರೆ ಶ್ರೇಷ್ಠ ಕಾವ್ಯನ ಸೃಷ್ಟಿಸೋದಕ್ಕೆ ಸಾಧ್ಯ ಅಂತ. ಇದೇ ಥರದ ಅಭಿಪ್ರಾಯಗಳನ್ನ ಟ್ರೆಡಿಷನ್ ಆ್ಯಂಡ್ ಇಂಡಿವಿಜುವಲ್ ಟ್ಯಾಲೆಂಟ್ನಲ್ಲಿ ಟಿ ಎಸ್ ಎಲಿಯಟ್ ಸಹಿತ ವ್ಯಕ್ತಪಡಿಸ್ತಾನೆ. When evaluating your own writing, Longinus suggests asking, how would Homer have said this? ಒಂದು ವೇಳೆ ನೀವು ಯಾವುದಾದ್ರೂ ಕೃತಿಯನ್ನು ಬರೆದರೆ ಇದೇ ವಿಷಯವನ್ನು ಹೋಮರ್ ಹೇಗೆ ಹೇಳಬಹುದಿತ್ತು ಅಂತ ನಾವು ಪ್ರಶ್ನೆ ಮಾಡಿಕೊಳ್ಬೇಕು. How would Plato or Demosthenes Demosthenes have elevated this passage? ಇದೇ ಪ್ಯಾಸೇಜನ್ನು ಪ್ಲೇಟೋನಂಥವರು ಅಥವಾ ಈ ಡೆಮೋಸ್ಥೆನಸ್ ಅಂತಕ್ಕಂಥ ಫಿಲಾಸಫರ್ ಕೈಯಲ್ಲಿ ಸಿಕ್ಕರೆ ಅವರು ಹೇಗೆ ಹೇಳಬಹುದಿತ್ತು ಅಂತ ಈ ಥರದ ಪ್ರಶ್ನೆಗಳನ್ನು ಹಾಕಿಕೊಳ್ಳೋದ್ರ ಮೂಲಕ, ಈ ಕಾಲ್ಪನಿಕ ಪ್ರಶ್ನೆಗಳನ್ನು ಹಾಕಿಕೊಳ್ಳೋದ್ರ ಮೂಲಕ ಅವರ ರೀತಿಯಲ್ಲಿ ಬರೆಯೋದಕ್ಕೆ ಪ್ರಯತ್ನ ಪಟ್ಟರೆ ಒಂದು Sublime ಕೃತಿಯನ್ನು ಸೃಷ್ಟಿಸೋದಕ್ಕೆ ಸಾಧ್ಯ ಅಂತ. ಆಮೇಲೆ ಸಾಹಿತ್ಯ ಕೃತಿಗೆ ಒಂದು ಮೋರಲ್ ಆಗಿರ್ತಕ್ಕಂಥ, ನೈತಿಕವಾಗಿರ್ತಕ್ಕಂಥ ಜವಾಬ್ದಾರಿ ಇರ್ತದೆ. ಹಾಗಾಗಿ ಆ ಜವಾಬ್ದಾರಿಯನ್ನು ಕುರಿತು ಕವಿಗಳಿಗೆ ಬರಬೇಕು ಅಂತೇಳಿ ಅವನು ಹೇಳ್ತಾನೆ. ಈ ತನ್ನ ಕೃತಿಗಳಲ್ಲಿ ಆತ ಹೋಮರ್ನನ್ನು ಉದಾಹರಿಸ್ತಾನೆ ಮತ್ತು ಸಫೋನನ್ನು ಉದಾಹರಿಸ್ತಾನೆ. ಆಮೇಲೆ ಈ ಜೆನೆಸಿಸ್ನ ಕೆಲವು ಭಾಗಗಳನ್ನು ಉದಾಹರಿಸಿ ಮಾತಾಡ್ತಾನೆ. ಹಾಗಾಗಿ ಕೆಲವು ವಿಮರ್ಶಕರ ಪ್ರಕಾರ ಇವನು ಬಹುಶಃ ಯಹೂದಿ ಧರ್ಮದ ಪರಿಚಯವನ್ನು ಉಳ್ಳಂತಹ ವಿಮರ್ಶಕನಾಗಿರಬಹುದು ಅಂತ ಹೇಳ್ತಾರೆ. ಇದಿಷ್ಟು ಆನ್ the Sublime ಕುರಿತಾದ ಚರ್ಚೆ ಆಯಿತು. ಮೋರ್ ಇನ್ಫಾರ್ಮೇಷನ್ಗಾಗಿ ನೀವು ಯಾವುದಾದ್ರೂ ಸೋರ್ಸನ್ನ ರೆಫರ್ ಮಾಡಿ. This is just for the understanding sake. Thank you for listening.